ರುದ್ರಾಕ್ಷಿಯ ಉತ್ಪತ್ತಿ ಭಾಗ ಎರಡು. ತ್ರಿಪುರರು ತಮ್ಮ ಪಟ್ಟಣಗಳಲ್ಲಿ ಧರ್ಮ ಕಾರ್ಯನಿರತರಾಗಿ ಅಧಿಕಧಿಕ ಪುಣ್ಯವನ್ನೇ ಸಂಪಾದಿಸಿ ಸುಖ ಜೀವನ ಸಾಗಿಸುತ್ತಿದ್ದರು. ತ್ರಿಪುರಾಸುರರು ತಪಸ್ವಿಗಳಾದಂತೆ ದೇವತೆಗಳು ತೇಜೋಹೀನರಾದರು. ಕೊನೆಗೆ ಬ್ರಹ್ಮನಿಗೆ ಮೊರೆಹೊಕ್ಕರು. ಬ್ರಹ್ಮರು ತಾರಕಾಸುರನ ಮಕ್ಕಳಿಗೆ ತಾನೇ ತ್ರಿಪುರಗಳನ್ನು ದಯಪಾಲಿಸಿದ್ದೇನೆ, ಅವರನ್ನು ಸಂಹರಿಸಲು ಸಾಧ್ಯವಿಲ್ಲವೆಂದು ತಿಳಿಸಿದನು. ಶಿವನನ್ನು ಪ್ರಾರ್ಥಿಸಲು ಆದೇಶವಿತ್ತನು. ದೇವತೆಗಳ ಪ್ರಾರ್ಥನೆಗೆ ಶಿವನು ಪ್ರಸನ್ನನಾದನು. ಯಾರು ಪುಣ್ಯ ಕರ್ಮಗಳಲ್ಲಿ ತೊಡಗಿರುವರೋ ಅವರನ್ನು ಸಂಹರಿಸುವ ಸಾಮರ್ಥ್ಯವು ನನಗೂ ಇರುವುದಿಲ್ಲ ಎಂದನು. ಇದರ ಬಗ್ಗೆ ಏನಾದರೂ ಯುಕ್ತಿಯನ್ನು ಸಾಧಿಸಲು ವಿಷ್ಣುವಿಗೆ ಶರಣಾಗಿ ಎಂಬುದಾಗಿ ಆದೇಶವಿತ್ತನು. ದೇವತೆಗಳು ವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ವಿಷ್ಣುವು ಧರ್ಮನಿರತರಾದವರನ್ನು ಅಭಿಚಾರಿಗಳಿಂದ ಕೊಲ್ಲಲು ಖಂಡಿತವಾಗಿಯೂ ಸಾಧ್ಯವಿಲ್ಲ. ತ್ರಿಪುರರನ್ನು ಧರ್ಮಭ್ರಷ್ಟರನ್ನಾಗಿ ಮಾಡುವುದಕ್ಕಾಗಿ ಒಬ್ಬ ಮಾಯಾಪುರುಷನನ್ನು ನಿರ್ಮಿಸಿ ಅಲ್ಲಿನ ರಾಜ ಹಾಗೂ ಪ್ರಜೆಗಳೆಲ್ಲರೂ ಅಧರ್ಮಿಗಳನ್ನಾಗಿ ಮಾಡುವಂತೆ ಆದೇಶಿಸಿದನು. ಮಾಯಾಪುರುಷನ ಪ್ರಭಾವದಿಂದ ತ್ರಿಪುರಗಳ ರಾಜರು ಹಾಗೂ ಪ್ರಜೆಗಳು ಶಿವನ ಪೂಜೆಯನ್ನು ತೊರೆದರು. ಸ್ತ್ರೀಯರ ಶೀಲವೆಲ್ಲವೂ ಹಾಳಾಯಿತು. ದುರಾಚಾರವು ಬಲವಾಗಿ ಬೇರೂರಿತು. ಎಲ್ಲರೂ ಭ್ರಷ್ಟರಾದರು. ಅಧರ್ಮಿಗಳನ್ನು ನಾಶಗೊಳಿಸಲು ಲೋಕಕಂಟಕಾರರಾದ ತ್ರಿಪುರರ ಸಂಹಾರಕ್ಕಾಗಿ ಶಿವನು ಸಿದ್ಧನಾದನು. ಭೂಮಿಯನ್ನೇ ರಥವನ್ನಾಗಿ ಮಾಡಿಕೊಂಡನು. ಸೂರ್ಯ ಚಂದ್ರರೇ ರಥದ ಗಾಲಿಗಳಾದವು. ನಾಲ್ಕು ವೇದಗಳೇ ಕುದುರೆಗಳಾದವು. ಆದಿಶೇಷನೇ ರಥವ ಬಿಗಿಯುವ ಹಗ್ಗವಾದನು. ಮೇರು ಪರ್ವತವೇ ಧನುಸ್ಸಾಯಿತು. ಮಹಾವಿಷ್ಣುವೇ ಬಾಣವಾದನು. ಅಗ್ನಿದೇವನು ಆ ಬಾಣದ ಹಲಗಾದನು. ಬಹು ವಿಚಿತ್ರವಾದ ರಥವನ್ನೇರಿ ಶಿವನು ಯುದ್ಧಕ್ಕೆ ಹೊರಟ. ಶಿವನು ರಥವನ್ನೇರಿ ಕುಳಿತ ಮೇಲೆ ಬ್ರಹ್ಮನು ರಥವನ್ನು ವಾಯುವೇಗದಿಂದ ತ್ರಿಪುರಗಳತ್ತ ಕೊಂಡೊಯ್ದನು. ತ್ರಿಪುರರ ಸಂಹಾರಕ್ಕಾಗಿ ಶಿವನು ತದೇಕ ದೃಷ್ಟಿಯಿಂದ ಒಂದು ಸಾವಿರ ವರ್ಷಗಳವರೆಗೆ ಗುರಿ ಸಾಧಿಸತೊಡಗಿದನು. ಆದರೂ ತ್ರಿಪುರರು ಶಿವನ ದೃಷ್ಟಿಗೆ ಬೀಳಲೇ ಇಲ್ಲ. ಇದಕ್ಕೆ ಕಾರಣವೇನೆಂದು ವಿಚಾರಿಸಲಾಗಿ ವಿಘ್ನೇಶನಿಗೆ ಪೂಜೆ ಸಲ್ಲಿಸಲಿಲ್ಲ ಎಂದು ತಿಳಿದು ಬಂದಿತು. ಆಗ ಶಿವನು ಪಾರ್ವತಿಯೊಂದಿಗೆ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಮುನ್ನಡೆದನು. ತಾರಕನ ಮಕ್ಕಳ ತ್ರಿಪುರಗಳು ಒಂದೆಡೆ ಸೇರುವುದನ್ನು ಕಂಡನು. ಕೂಡಲೇ ಶಿವನು ತ್ರಿಪುರದ ಮೇಲೆ ಬಾಣವನ್ನು ಪ್ರಯೋಗಿಸಿದನು. ಅಗ್ನಿಮಾಯವಾದ ಅಲುಗಿನ ವಿಷ್ಣುಮಾಯವಾದ ಆ ಬಾಣವು ಬೆಳಗುತ್ತಾ ದೈತ್ಯರನ್ನು ಸುತ್ತುವರೆಯಿತು. ಆಗ ದೈತ್ಯರು ತಮ್ಮ ಮುಂದಿನ ಜನ್ಮದಲ್ಲಿ ಶಿವಭಕ್ತರೇ ಆಗುವಂತೆ ಅನುಗ್ರಹಿಸಲು ಪ್ರಾರ್ಥಿಸಿದರು. ಶಿವನು ತಥಾಸ್ತು ಎನ್ನುತ್ತಲೇ ಅವರು ತ್ರಿಪುರ ಸಹಿತವಾಗಿ ಸುಟ್ಟು ಭಸ್ಮವಾಗಿ ಭೂಮಿಗೆ ಉರುಳಿದರು. ತ್ರಿಪುರರ ಮೇಲೆ ಗುರಿಯನ್ನಿಟ್ಟು ಒಂದು ಸಾವಿರ ವರ್ಷಗಳವರೆಗೆ ತನ್ನ ಮೂರು ಕಣ್ಣುಗಳನ್ನು ತೆರೆದು ಆಕಾಶದಲ್ಲಿ ಮೇಲ್ಮುಖವಾಗಿ ಸದಾ ನೋಡುತ್ತಿದ್ದಾಗ ಶಿವನ ಮೂರು ಕಣ್ಣುಗಳ ಕೆಲವು ನೀರ ಹನಿಗಳು ಭೂಮಿಯ ಮೇಲೆ ಬಿದ್ದವು. ರುದ್ರನ ನೇತ್ರದ ಜಲಬಿಂದುಗಳಿಂದ ಭೂಮಿಯ ಮೇಲೆ ಕೆಲವು ವೃಕ್ಷಗಳು ಉತ್ಪತ್ತಿಯಾದವು. ಅವುಗಳಿಗೆ ರುದ್ರಾಕ್ಷ ವೃಕ್ಷವೆಂದು ಹೆಸರು ಪ್ರಾಪ್ತಿಯಾಯಿತು. ಆ ವೃಕ್ಷದ ಬೀಜಗಳೇ ರುದ್ರಾಕ್ಷಿಗಳಾದವು. ಹೀಗೆ ರುದ್ರಾಕ್ಷಿಗಳು ಉತ್ಪತ್ತಿಯಾದವು. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.